ಅಲ್ಲಿ ಮಾಡ್ತೀವಿ, ಎಲ್ಲಿ ಮಾಡ್ತೀವಿ ಮಾಡೋದು ಮಾಡ್ತೇನ.
ಹ್ಮ್.
ಹಾ, ಹಂಗ ಮಾಡೋದು ಪುಣ್ಯ ಮಾಡ್ತಾನ.
ಏನ್ ಮಾಡ್ಬೇಕು?
ಹಂಗ ಮಾಡಿ ಹೇಳ್ತೀನಿ. ಹಾ, ಹಂಗ ಮಾಡಂದೇನ.
ಬಾಪಾಜಿ.
ಬಾ, ನಾಳೆಗ್ ಹೋಗ್ಬೇಕು ಬಾ, ನಾನ್ ನೀನ್ ಹೋಗೋಣ ಬಾ.
ಪೆಟ್ರೋಲ್ ಹಾಕ್ಸ್ಕೊಂಡ್ ಬರ್ತೀನಿ, ಸದ್ದ ಹೋಗ್ತೀವಿ, ಪೆಟ್ರೋಲ್ ಹಾಕ್ಸ್ಕೊಂಡ್ ಬರ್ತೀವಿ. ನಿಮ್ ಕಾಕ ಇಲ್ಲೇ ಇರ್ತಾನ.
Sorry ass DJ.
ಈಗ ಅದೇನು ಹತ್ತಕ್ಕೆ ಹತ್ತೇ ಬಿಡ್ತಾನೆ ಈಗ.
ಚಲೋ ರೆಡಿ. ವಯಸ್ಸಾಗೈತಂದ್ರ ಇಲ್ಲಿ ಬಾಳ ಜನ ಆತಿದ್ರಿ ಅಂತಿದ್ರಿ.
ಅಲ್ಲ, ಅದಕ್ಕೆಲ್ಲ ಒಂದೊಂದ್ ಸೆಟ್ ಇರ್ತಾವ.
ಮಾಡುವಂತ ಮೂಡ್ ಬರ್ತೈತಿ, ಅಲ್ಲಿ ಮಾಡ್ತೀವಿ, ಎಲ್ಲಿ ಮಾಡ್ತೀವಿ ಮಾಡೋದು ಮಾಡ್ತೇನ.
ಹ್ಮ್.
ಹಾ, ಹಂಗ ಮಾಡೋದು ಪುಣ್ಯ ಮಾಡ್ತಾನ.
ಏನ್ ಮಾಡ್ಬೇಕು?
ಹಂಗ ಮಾಡಿ ಹೇಳ್ತೀನಿ. ಹಾ, ಹಂಗ ಮಾಡಂದೇನ.
ಇಲ್ಲ ಡ್ಯಾನ್ಸ್ ಕುಣಕತ್ ಬಲ ಕೈ ಬಿಟ್ಬಿಟ್ರಲ್ಲ ಕಿಟಕಿಯಾಗ ಹಾಸಿ ಬಾ ಅಂದ್ರೆ ಕೇಳ್ತಾ ಇಲ್ಲ, ಕುಣಕ್.
ಇದು ನೋಡ್ರಿ ಸರಸ್ವತಿ ಅತ್ತಿಯವರ ತಂಗಿ ಮನಿ ಊರು. ಯಾವ ಊರವಿದು? ಅಲ್ಲಿ ಇನ್ನ ಈಗ ನಾವ್ ಇನ್ನ ಈಗ ಹೋಗಿದ್ದು. ಇನ್ನ ಈಗ ನಾವ್ ನೋಡ್ರಿ, ಅದು ಒಂದೊಂದ್ ಮಾತು ಹೇಳ್ತಾರ, ಏನ್ ಲಜ್ಜಿಗಟ್ಟಕ್ಕಿದೆಯವ ನೀನ್ ಅಂತೇಳಿ. ಗೆಜ್ಜಲಗಟ್ಟಿರಿ, ಗೆಜ್ಜಲಗಟ್ಟಿಗೆ ನಾಮಕರಣಕ್ಕೆ ಹೋಗಿದ್ವಿ. ಅಲ್ಲಿಂದ ಇಲ್ಲಿಗೆ ಒಂದ್ 5-6 ಕಿಲೋಮೀಟರ್ ಆಗತ್ ನೋಡ್ರಿ. ಇದು ಆನಂದಗಲ್ ಅಂತಾರ್ರಿ. ಆನಂದಗಲ್ಲಿಗೆ ಬಂದೀವ್ರಿ. ಇವೆಲ್ಲ ನೋಡ್ಲಾರ್ದ ಊರು ನೋಡ್ದಂಗ ಆತ್ ನೋಡ್ರಿ. ಆನಂದಗಲ್ಲಿಗೆ ಬಂದೀವಿ. ಸರಸ್ವತಿಯರು ಅತ್ತಿಯರು ತಂಗಿ ಊರು. ಟೀ ಕೊಟ್ಟಾರ ನೋಡ್ರಿ.
ಅಲ್ಲಿ ಹೋಗು, ಮತ್ತ್ ಮುಂದ್ಕತ್ ಹೋಗು.
ಪುಡಿ ಪುಡಿ ಅಕ್ಕ.
ಮುಂದ್ಕತ್ ಹೋಗು. ಹೋಗು. ಮುಂದ್ಕತ್ ಹೋಗು. ಮಾತಾಡ್ತಾರ.
ಪುಡಿ ಹಾಕಿ ಹಾಕಿ ಏನೇನ್ ಹಾಕಿ ಕೊಟ್ಟಾರಿ?
ಅಲ್ಲಿ ಹಾಕಿ ಕೊಡ್ತಾವ, ಹಾಕಿ ಕೊಡ್ತಾವ.
ಅಲ್ಲ, ಅನ್ನ.
ರೀ, ನೀವ್ ಏನ್ ಹಾಕಿ ತಂದ್ ಕೊಟ್ರಿ ಚಾ ನಮಗ?
ಇವ್ರ 3 ದಿವಸ ಹಾಕ್ಯಾರಂತ ನೋಡ್ರಿ. ಇದ್ರಾಗ ನಾವ್ ಚಾ ಕುಡಿಯಾಕತ್ತೀವ್ರಿ. ಈಗ ಚಾ ತಗೊಂಡಿವ್ ನೋಡ್ರಿ. ಎಲ್ಲಾರು ಕೆಲವು ಮಂದಿ ಮೊನ್ನೆ ಸೊಲ್ಲಾಪುರಕ್ ಮೊನ್ನೆ ನೋಡ್ರಿ, ಕೆಲವು ಮಂದಿ ಸೊಲ್ಲ ಯಾರ ಮಾಡ್ಯಾರ ನಾವ್ ಹೇಳ್ತಿದ್ವಿ, ಚಂದ ಆಗುತ್ತ ನಾವ್ ಹೇಳಿದ್ರು.
ನೀ ನೆಕ್ಸ್ಟ್ ಟೈಮ್ ನಮ್ಮ ಮನೆಗೆ ಅಂತ ಹೇಳವ.
ಮೊನ್ನೆ ನೋಡ್ರಿ ಸೊಲ್ಲಾಪುರಕ್ಕೆ ಹೋಗಿ ಇಡೇ ಮಾಡಿದಾಗ ಎಲ್ಲರೂ ಅಮ್ಮ ಭಾರಿ ಸೂಪರು, ನಿಮ್ ಮಾತ್ ಕೇಳ್ಬೇಕು, ಇನ್ನಿಷ್ಟು ಕೇಳ್ಬೇಕು ಅನಿಸ್ದಂಗ ಆಗೈತಿ. ಇಲ್ಲೇ ನಮ್ಮ ಏನ್ ಹೇಳ್ಬೇಕ್ರಿ, ಒಂಥರ ಮುಸ್ಗುಲಿ ಆಗತ್ ನೋಡ್ರಿ ನಮ್ಗ. ಈಚಿ ಕಡಿ ಲಾಸ್ಟ್ ಕುಂತಾರಲ್ರಿ ಅವ್ರು, ನಮ್ಗ ಹೇಳಾಕ ವಲ್ ಅನಸ್ತೈತ್ ನೋಡ್ರಿ.
ಎಷ್ಟು ನಾಟಕತ್ತೆ ಹುಡುಗನ್ ನೋಡಿ.
ಹೆಣ್ ನೋಡಂದನ್ರಿ ಈಚಿ ಕಡೆ ಕುಂತ ಹುಡುಗ, ಹೆಣ್ ನೋಡಂದನ್ರಿ.
ನೀ ಮಾಡ ನಾಟಕ ನೀನು.
ಮತ್ತ ಇಬ್ರು ಒತ್ತಟ್ರ ಕುಂದ್ರಿ.
ಇನ್ನೇ ತೋರ್ಸಿದ್ನಲ್ರಿ ನೀಲಿ ಅಂಗಿ ಹುಡುಗನ. ಆ ಹುಡುಗ ನಮಗ ಹೆಣ್ ನೋಡಂದನ್ರಿ. ನಮ್ಗ ಹೆಣ್ ನೋಡ್ಬೇಕಂದ್ರ ಒಂಥರ ಮುಸುಗುಲ್ ಮುಸುಗುಲ್ ಆಗತೈತಿ.
ನೀ ಮಾಡ್ಕೊಂಡವ್ರು ಯಾರು? ಆ ಥರ
ಹಂಗಲ್ರಿ ಹೆಣ್ ನೋಡಕ್ ಹೋದ್ರಂದ್ರ ಈ ಹುಡುಗನ್ ತಾಯಿ ಏನ್ ತಂಗಿ ಅನ್ನಂಗ ಕೇಳ್ಬಾರ್ದು ನೋಡ್ರಿ ಹೆಣ್ ಕೊಡೋರು. ಅದ್ರ ಸಲ ಮುಸ್ಕಿಲ್ ಮುಸ್ಕಿಲ್ ಅಂದಿನ್ರಿ. ಅಷ್ಟ್ ನೀವ್ ಏನಾರ ತಿಳ್ಕೊಂಡಿರಿ.
ಏನಿಲ್ಲ,
ಹೆಣ್ ನೋಡೋದಾದ್ರೆ ಹೆಣ್ ನೋಡೋದಾದ್ರೆ ನಮ್ಮ ಅಕ್ಕ ಹೊಟ್ಟೆ ಕಿಚ್ಚು ಬಿದ್ದೈತ್ ನೋಡ್ರಿ ಸ್ವಲ್ಪ, ಯಾಕಂದ್ರ
ಚಾ ಚೌಕ್ತವಿ.
ಆ ಹುಡುಗಿ ಇಕ್ಕಿದಾರೆ ನಮ್ಮ ತಮ್ಮಗ ಲವರ್ ಇಕ್ಕಿದಾರೆ.
ಗೊತ್ತಿಲ್ಲ. ನೋಡ್ರಿ ಯಾವಾಗರ ಯಾಕಲ್ಲಕ್ರಿ, ಎಲ್ಲಾದ್ರೂ ನಗುಬೇಕಂತ ನಗಿಸ್ಬೇಕಂತ ಅಳುವಂತ ಕಲೆ ಗೌಡ ಬರ್ತಾರಿ, ನಗಿಸ್ಬೇಕನ್ನ ಕಲೆ ಬಾಳ ಕಮ್ಮಿ ನೋಡ್ರಿ.
ಯಾವ ಮಸ್ತ್ ಆಗೈತಿ, ಚಲೋ ಆಯ್ತು. ಹಾಕ್ಲೆ ಯಾರು ಕುಡಿದ್ರಿ?
ನಗುವಂತ ಕಲೆಕ ಬಾಳ ಬೆಲೆ ಇರ್ತೈತಿ. ಎಲ್ಲರಿಗಿ ಹಾಯ್ ನನ್ ಕಡೆಯಿಂದ. ಗೆಜ್ಜಲ್ ಕಟ್ಟೆ ನೋಡ್ರಿ, ನಾವು ಗೆಜ್ಜಲ್ ಕಟ್ಟಾಗತ್ತೀವಿ. ಇದು ಗೆಜ್ಜಲ್ ಕಟ್ಟಿ ಆಯಿ ಮುಂದ್ ಹೋಗ್ತಾ ಇನ್ನೊಂದ್ ಮೂರ್ ತೋರಿಸ್ತೀವಿ. ಅಲ್ಲಿ ತನ ಶ್ರೀ Siddarth Family ಆಯ್.
ನೋಡ್ರಿ ಫ್ರೆಂಡ್ಸ್, ಇದು ನಮ್ಮ ಅತ್ತಿಯರ ತಂಗಿ ಮನಿ ಹೆಂಗೈತ್ ನೋಡ್ರಿ.
ಯವ್ವ, ಇಲ್ಲ ಯವ್ವ.
ಏ ಏನದ ಶ್ರೀ? ಆ ಅಯ್ಯಯ್ಯ.
ಯಾವ ಬರ್ತದ ಅಂಗಡಿಗೆ?
ಈಗ ಬಂದದಿ. ನಾನು ಮನೆಗೆ ಬಂದಲ್ಲ, ಮತ್ತೆ ಈಗ ಬಂದು ಬರ್ತೀವಲ್ಲ.
ಅಲ್ಲ, ಅದು ನಂದು ಮೋಸನ ಮೋಕ ಅಂತಾನಲ್ರಿ, ಹಂಗಾಯ್ತು ನೋಡಿ ಈಗ.
ಮಕ್ಕಳು ಮನೆಗೆ ಬಂದಿಲ್ಲ, ಈಗ ಬಂದು ಹೊರಟ್ರಲ್ಲ.
ಎಲ್ಲಿ ಮಕ್ಕೊಂಡಾನೆ ಬಿಡೋ ಅಂತೀನಿ.
ಅವ್ರ ನೀವ್ ಕುಂತ್ರಿ ಬಾ.
ಫೋನ್ ಗ್ರಾಫ್ ಓಂಕಾರ ಒಳಸವಿ
ಯಾರ್ಯಾರಿಗೆ ಏನೇನವ ಅರಿ ಪ್ರತಿಯೊಂದು ನುಡ್ಲಾರ್ದಂತ ಕರ್ಮ.
ಪಾಂಡೆ
ನಾವು ಕಣ್ಣು ಕಂಡಿಲ್ಲ, ಕಣ್ಣು ಕಂಡಿದ್ರೆ ಎಷ್ಟು ಖುಷಿ ಪಡ್ತೀವಿ.
ಒಳಗಿದ್ದೋಡ ಈ ಅಣ್ಣ ಫೋನ್ ಒಳಗ್ ಫೋನ್ ಐತು.
ಅಲ್ಲ, ಇದು ಎಲ್ಲ ಆರಾಮ
ಹೊರ ಶಾಂತ.
ಅದೇ ಅಂದ್ರು. ಅಲ್ಲ, ನಾಟ್ ಮಾಡ್ಕೊಳಕ್
ಅವಿ ಆ ಫೋನ್ ತಂಬ ಹೋಗಿ ಒಳಗ ತಂಬ ಹೋಗವಿ ಫೋನು. ನಮ್ಮ ಅಣ್ಣಂದ ಫೋನ್ ಚಾರ್ಜ್ ಇಟ್ಟಿತ್ತು. ಟ್ರ್ಯಾಕ್ಸ್ ಒಂದು.
ಈ ಬಾರ
ಟ್ರ್ಯಾಕ್ಸ್ ಅನ್ನು ಕೊಡು, ಟ್ರ್ಯಾಕ್ಸ್ ಅನ್ನ ಕೊಡು.
ಹೌದಿಲ್ಲ, ಲಕ್ಷಾನ್ಗಟ್ಲೆ ಈ ಸರ್ತಿ
ವಿಡಿಯೋ ಮಾಡ್ಬಾ, ಹೇಳ್ತೀನಿ.
ಕಾಣ್ದಾಗಿಲ್ಲ.
ಚಲೋತ್ನಾಗ ಇಡು. ತಾಯಿ ಇಡು ಮ್ಯಾಗ ಇಡು.
ಬಾವಿ ಬರ್ರಿ ಬಾವಿ.
ಹೋಗ್ ಶಾವು.
ನೋಡ್ರಿ, ನಮ್ ಕೀರ್ತಿ ತಂಗಿಯರ ಮನಿ ತನಕ ಕೆಲಸ.
ಬಾವಿ ಇಲ್ಲಿ ಬಾ.
ಶಾವು ಹೋಗು.
ಈ ಬಾವಿ ಬಾ. ಬರ್ರಿ. ಏ ಬಾವಿ.
ನಮ್ಮ ಕೀರ್ತಿ ಕೋಳೂರ್ ಕೀರ್ತಿಯರು ತಂಗಿಯರ ಮನಿ ನೋಡ್ರಿ. ಮೂರ್ ಮಂದಿ ಗಂಡ್ಮಕ್ಳು, ಒಬ್ಬ ಡಾಕ್ಟರ್, ಒಬ್ಬ ಪೊಲೀಸ, ಇನ್ನೊಬ್ರು.
ತಂಬ.
ಮೂರ್ ಮಂದಿ ಗಂಡ್ಮಕ್ಳು ರೀ, ಒಬ್ಬ ಪೊಲೀಸ, ಒಬ್ಬ ಡಾಕ್ಟರ್, ಒಬ್ಬ ಬ್ಯಾಂಕ್ನ್ಯಾಗ ಅದ ನೋಡ್ರಿ. ಎಂತ ಪುಣ್ಯವಂತರ ಅವರು. ಇವತ್ತ
ಇಲ್ಲೇ ಬರ್ರಿ ನೀವು.
ಅಚಾನಿಕ ಇವತ್ತ.
ಕುಂದ್ರಿ ಕುಂದ್ರಿ, ಗೊತ್ತ ಒಂದ ಸರಿ ಕುಂದ್ರಿ.
ಇವತ್ ನೋಡ್ರಿ, ಅಚಾನಿಕ ಆದ್ರೂ ಒಂದೊಂದು ಸಮಯ ಸಂದರ್ಭ ಬರ್ರಿ. ಸಮಯ ಈಗ ನಮ್ ಹುಡುಗಾಟ ಇವತ್ ನೋಡ್ರಿ, ಹೆಣ್ ಕೊಟ್ಟಿದ್ರಿ, ಜಗಳ ಬಂದಾಗ ಬೈತೀವಿ, ಟೈಮ್ ಬಂದಾಗ ಬೇಸ್ಕೊಂತೀವ್ರಿ, ನಗಾಕ್ ನಗಸ್ತೀವ್ರಿ, ಅಳಾಕ್ ಹಾಡಾಗ ಹಾಡ್ತೀವಿ. ಬಿಂದಾಸ್ ನೋಡ್ರಿ ನನ್ ಜೀವನ. ನೀವು ಎಲ್ಲಾರು ಹೇಳ್ತೀರಾ, ಅಮ್ಮ ನೀ ಅಳ್ಬೇಡ, ಕರಿಬೇಡ ಅಮ್ಮ, ನೀ ಹೇಳ್ತ ನಮ್ಗೂ ದುಃಖ ಆಗುತ್ತೆ ಅಂತ ಹೇಳಿ. ಅದ್ರಾಗ ನಾವು ಬಿಂದಾಸ್ ಅದೀವಿ ನೋಡ್ರಿ. ಬಸಮ್ಮ ಆಟ ಬಂದಂತಾಳ್ರಿ.
ಕಾಣಂಗಿದ್ಯಾ?
ನಿಮ್ಮ ಅತ್ತಿ ಮಗಳು ಬನ್ನಿ. ನೀನ್ ಹಿಂಗ್ ಬಾ ಇಲ್ಲಿ.
ಮುಖ ಕಾಣ.
ಇವ್ರು ನಮ್ ಬೀಗ್ತಾರ ನೋಡ್ರಿ. ನೋಡ್ರಿ ಎಲ್ಲಾರ್ ಮಂದಿನೂ ಇದು ಹೊಸ ಚಾನಲ್. ಇವ್ರು ನಮ್ ಬೀಗ್ತಿ ತಂಗಿಯರು ಇವ್ರು. ಇದು ಆಂಧ್ರದಲ್ಲ, ಆನಂದಲ್ರಿ. ಇದು ಊರ್ ಆನಂದದಲ್ರಿ. ಇನ್ನ ಈಗ ನಾವ್ ಅಲ್ಲಿ ಹೋಗಿದ್ದು ಅದ. ಇನ್ನ ಈಗ ನಾವ್ ಅಲ್ಲಿ ನಾಮಕರಣ ಮಾಡಕ್ ಹೋಗಿದ್ದು ಗೆಜ್ಜಲಗಟ್ಟಿ. ಈ ಕಡೆ ಊರು, ನಮ್ ಕಡೆ ಈ ಊರ್ ಇಲ್ರಿ. ಆ ಕಲ್ಲು, ಈ ಕಲ್ಲು, ಕೊಡೆ ಕಲ್ಲು, ಬಾಗೇವಾಡಿ ಅಂತ ಹೇಳಿ ಈ ಕಡೆ ಊರ ಹೆಸರು ಹಿಂಗ ಅದಾವ್ರಿ. ಇಷ್ಟ ಐಸಿರಿ ಐತ್ ನೋಡ್ರಿ ಇವ್ರು. ಯಾರ್ಯಾರ ಹಣೆ ಬಾರ್ದಾಗ ಯಾರ್ಯಾರ ದೈವದಾಗ ಎಷ್ಟ್ ಇರ್ತಕ್ಕಂತಾರಿ. ಇವ್ರು ಮಂದಿ ಗಂಡ್ಮಕ್ಳು, ಅವನ್ ಜೀವನ ಬಿಂದಾಸ್ ಐತೆ ಅಂತೀನಿ. ಎಲ್ಲರಿಗೆ ಆಯ್ ಆಯ್ ಮಾಡ್ಬಿಡೆ ಬಸಮ್ಮ. ಇಲ್ಲ ಹಾಯ್ ಮಾಡ್ಬಿಡೆ. ಹಾಯ್. ನೋಡ್ರಿ, ತೆಂಗಿನ ಗಿಡ ಐತಿ. ನನಗ್ ನಿನಗ್ ನನಗ್ ನಿನಗ್ ಅಂತ ಎಲ್ಲಾರು ಕೂಡಿ ಕಾಯಿ ಹೊಡ್ಕೊಂಡು ಗಿಡದಾಗ ಕಾಯಿ ಹರದನ್ರಿ ಪಜ್ಜ ಕಟ್ಟಿ ಮ್ಯಾಗೆಲ್ಲ ನೋಡ್ತೀರಿ. ಶಿವ ಶಿವ, ನಮ್ದು ನಿಮ್ದು ಶರಣ ಶರಣಾರ್ಥಿ. ಜಂಪರ್ ಕೊಟ್ರಿ ನೋಡ್ರಿ, ಹಂಗ ಇದ್ರ ಕಾಣಂಗ್ ನಿಮ್ಗ. ಜಂಪರ್ ಕೊಟ್ರಿ, ಹಿಡ್ಕೊಂಡಿನಿ.
ಇರತ್ತಾತ ಗವ ಇದ್ರಾಗ ಇರ್ತಾನ ದೇಲ್ಯಾಗ.
ಎಷ್ಟು ಕಾಯಿ ಹೊಡೆದ್ರು ನೋಡ್ರಿ ಇಲ್ಲೇ, ಒಂದ್ 10-15 ಕಾಯಿ ಹೊಡೆದ್ರು. ಈ ಗಿಡದ ನೀವೆಲ್ಲ ಕಾಯಿ ಇಳಿಸಿದ್ರು. ನಾವ್ ಅಲ್ಲಿ ಕಡೆ ಬೀಗ್ತಿ ಮನ್ಯಾಗ ಒಣ ಕಾಯಿ ತಗೊಂಡಿವಿ, ಹಸಿ ಕಾಯಿನ ಹಾಕ್ಯಾರ. ಅಲ್ಲಿ ನೀರ್ ನೋಡ್ ಮಹೇಶ್ ಬಕೆಟ್ನ್ಯಾಗ. ಏ ಮಹೇಶ, ಮಹೇಶ, ಬಕೆಟ್ನ ನೀರ್ದ ನೋಡಿ ಇಲ್ಲಿ ತಕೊಂದಿಲ್ಲರ. ಹಂಗ ಇಡ್ರಿ, ನಾವು ಹೋಕ್ಕಿವಿ. ಮಹೇಶ, ಆರಾಮದಿ ಆಯಪ್ಪ?
ಆರಾಮದ್ರ ಸರ್. ಆಯ್ತು, ಬರೋಣ್ರಿ.
ಹೇಳಿ ಹೇಳ್ಮ, ನಮ್ ಸುಜಾತ ಬಂದಂಗ ಬರ್ತಾಳ. ಇದು ನನ್ನ ಮಗಳು, ದೊಡ್ಡ ಮಗಳು ಬಂದಂಗ ತರ್ಕ ಯಾರ್ ಬೇರೆ ನೀನು ಬರು. ಈ ಕಸಕ್ರ ನೋಡೋಣ, ಸುಜಾತ ಬಂದು ಇಲ್ಲಿ ಯಾಕಂತೀನಿ ಯಾವಿ.
ಏನ್ ಎಲ್ಲಾರು ಇವ್ರು ಹಿರೇಶ್ನಾರ ನಮ್ಮ ಮಂದಿ.
ಹೌದೇನು?
ಹ್ಮ್.
ಆರಾಮ್ರಿ ಅಪ್ಪೆ? ಆರಾಮದೀವ್ ನೋಡ್ರಿ. ಬಣೆತನಗಿದ್ದಂಗೈತಿ ಯಾರ್ದ?
ಹಾ, ಇಬ್ರು ಡೆಲಿವರಿ ಆಗೈತಿ ಇಬ್ರದ.
ಯವ್ವು, ಇನ್ನ ಮನೆ ಮನೆ ಖಾಲಿಯಾಗಿ ನೋಡ್ಯವ್ ನಾನು ಸರುಂದ್ ಮಾಡಿ.
ಇವ್ರ ಹಂಗ ನೋಡ್, ತಂದೆ ತಾಯಿ ಅಷ್ಟ್ ಇದ್ ಮಾಡ್ತಾರ.
ಹೊಲ ಒಣಬೇಸ ಏನು ನೀರಾವರಿ?
ನೀರು ಇಲ್ಲ, ತೋಟ ಐತ್ರಿ.
ತೋಟ ಐತಿ, ಎರಿನೆಲ್ಲನೂ ಅದಾವು.
ವಾರ ಭೂಮಿ ಇಲ್ಲ ಅದ ಇರ್ಸ ಅಷ್ಟು ತೋಟನ ಅದ. ಹಾ, 3 ಎಕರೆ ಹೊರವಲ್ಲ, 8 ಎಕರೆ ತೋಟ ಐತಿ.
ಹ್ಮ್ ಹ್ಮ್
ಇನ್ನ ಇದನ್ ಬಿಚ್ಚ ಕಳಿಸ್ತಾರ ಮನಿ ಸುಮ್ನೆ ಇವ್ರ ಅಡದಾರಲ್ಲ ಹೆಣ್ಮಕ್ಳ ಅಂತ ಬಿಟ್ಟಾರ.
ಹ್ಮ್ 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 ಅವ್ವರ್ ಇದ್ದಂಗಿಲ್ಲ ಮನ್ಯಾಗ.
ಹಾ, ಇಲ್ಲ, ಮನ್ಯಾಗ ನೀರ್ ಹಾಕಕತ್ತಿದ್ದ. ನೀರ್ ಹಾಕ ಹಿರಿಯ ಐತಿ.
ಹ್ಮ್ ಹ್ಮ್ ನೀರ್ ಹಾಕಕತ್ತಾರಂತೆ. ಇರ್ಲಿ.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ. ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳೆವೋ ಚೆಲುವೆ, ಚೆಲುವಿನ ಹೂವೆ. ಸೌಗಂಧ ಹೂವಲ್ಲಿ ಕೂಡಿಕೊಂಡಿದ್ದಕ್ಕೆ, ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿದ್ದಕ್ಕೆ, ಸಂಗೀತ ನನ್ನಲ್ಲಿ ಸೇರಿಕೊಂಡಿದ್ದಕ್ಕೆ. ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳೆವೋ ಚೆಲುವೆ, ಚೆಲುವಿನ ಹೂವೆ.
DJ Shreyas BNK.
ಹೂವಿನಲ್ಲಿ ಹೆಣ್ಣಿನ ಅಂದ ನೋಡು, ಹೆಣ್ಣಿನಲ್ಲಿ ಹೂವಿನ ಬಣ್ಣ ನೋಡು, ಹೆಣ್ಣೆ ಹೂವೆಂದು ಪ್ರೀತಿ ಮಾಡು, ಹೆಣ್ಣಿನಲ್ಲಿ ಸಂಗೀತ ಕೇಳಿ ನೋಡು, ಸಂಗೀತಕ್ಕೆ ಸ್ಫೂರ್ತಿ ಹೆಣ್ಣು ನೋಡು, ಹೆಣ್ಣೆ ಸಂಗೀತವೆಂದು ಹಾಡು, ಜಾಲಿ ಮಾಡು, ಲೈಫಲ್ಲಿ ಸೌಗಂಧ.
ಸೌಂದರ್ಯ ಸಂಗೀತ ನಿನ್ನದು.
ಬಾಪಾಜಿ.
ಬಾ, ನಾಳೆಗ್ ಹೋಗ್ಬೇಕು ಬಾ. ನಾನ್ ನೀನ್ ಹೋಗೋಣ.
ಪೆಟ್ರೋಲ್ ಹಾಕ್ಸ್ಕೊಂಡ್ ಬರ್ತೀನಿ, ಸದ್ದ ಹೋಗ್ತೀವಿ, ಪೆಟ್ರೋಲ್ ಹಾಕ್ಸ್ಕೊಂಡ್ ಬರ್ತೀವಿ. ನಿಮ್ ಕಾಕ ಇಲ್ಲೇ ಇರ್ತಾನ.
ಯವ್ವ. ಐತೆ, ಹೌದು ಹೌದು.
ಅದ್ರಾಗ ಅಲ್ಲಿ ಸರ್ಜಾಪುರ ಒಂದ್ ಅರ್ಧ ತಾಸ ಮಳಿ ಹೊಡ್ದ್ಬಿಡ್ತು.
ಹೌದಲ್ಲ.
ಅಲ್ಲ, ಸುಮ್ಮನೆ ಮಾತಾಡ್ರಿ ಮಾತ್ರ ರಾತ್ರಿ ಕಿರಿಕಿರಿ ಮಾಡಿದ್ರ.
ಆಗ ಗಾಡಿ ಮಗುಕಿನಂತನ.
ನಿನ್ನ ನಂದಿದು ನಾ ಈ ಕಡೆ ಇದಕ್ಕೆ ಹೋಗ್ತೀನಿ ನಾರಾಯಣಪುರಕ್ಕ. ರೋಡಲ್ ಬಂಡ ಕ್ಯಾಂಪ್ನಾಗ ಐತಿ ನಮ್ ಕೆಲ್ಸ ಈಗ. ಬೇಡಪ್ಪ, ನಾಳೆ ಮುಂಜಾನೆ ಬಂದ್ ಕರ್ಕೊಂಡ್ ಹೋಕ್ಕಿವ.
ಆಗ ಇನ್ನ ಇಲ್ಲೇ ಅದಾರ ನೋಡು, ಅವ್ರ ಹಿಂದೆ ಅದಾರ ನೋಡ ಇಲ್ಲಿ.
ಅಯ್ಯೋ ಪಪ್ಪ ಇಲ್ಲೇ ಅದ ನೋಡು.
ಇಲ್ಲ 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 ಇಲ್ಲ
ಅಲ್ಲಿ ಬರ್ತಾನ್ಲೇ ಪಪ್ಪ, ಇನ್ನ ಎದಕತಿ?
ಇಲ್ಲ ಇಲ್ಲ.
ಯಾವಾಗ ಹಂಗ ಬಂದ್ರು ಬಿಡಕ್ ತಯಾರನ ಇಲ್ಲವ.
ಬಾಯ್ ಮಾಡ್ಬಿಡು.
ಟಾಟಾ.
ನಾನು ನಾನು
ಟಾಟಾ ಮಾಡು.
ನೀ ಬಾ, ನೀ ಬಾ.
ಟಾಟಾ ಮಾಡು, ಕರ್ಕೊಂಡ್ ಹೋಕ್ಕಿ ನೋಡು ಅಂದ್ರ.
ಟಾಟಾ.
ಟಾಟಾ ಮಾಡು. ಅಕ್ಕ ಸಾಕಾಸ್ ಬರಕತ್ತೀನಿ.
ಕತ್ಲಾಗೈತಿ, ಮೆಲ್ಲಕ್ ಬರ್ರಿ. ಸಾವ್ಕಾಸ. ಅಲ್ಲ, ನೀವು ಮುದ್ದೇಬಿಹಾಳ ಮ್ಯಾಗ ಅದ ಹೋಕ್ಕಿರೇನು? ಹಿಂಗ್ ಕೆನಲ್ ಮ್ಯಾಗ ಸನಿ ಹಾಕಿತ್ತಲ್ಲ.
ನಡ್ತೀವ್ರಿ.
ಹ್ಞೂ ಹ್ಞೂ, ಬರಾರ ರೀ.
ನಡ್ತೀವ್ರಿ.
ಹಾ ಅಣ್ಣ, ಬರ್ರಿ.
ಬಾಯ್ ಬಾಯ್, ನಡ್ತೀವ.
ಬಾಯ್.
ಅಯ್ಯೋ.
ಹಾ, ಆಯ್ತು.
ಆತಾತ ಕುಂದ್ರಿ.
ತೊಂದ್ರೆ ನೀವು.
ಹ್ಞೂ, ತಂದಾರ ಅಪ್ಪಾಜಿ, ತಂದಾನ.
ಇಲ್ಲ ಇಲ್ಲ ಇಲ್ಲ.
ತಮ್ಮ.
ಇಲ್ಲ ಇಲ್ಲ, ಹೋಗೋಣ. ಗಾಡಿ ಗಾಡಿ ಮ್ಯಾಗ, ಗಾಡಿ ಮ್ಯಾಗ.
ಹ್ಞೂ, ಈಗ ಹೋಗೋಣ. ಬ್ಯಾಗ್ ಐತಿ ಏನ್ ನಿಂದು?
ಇಲ್ಲ, ತಗೊಂಡ್.
Hi, tata, bye bye, same to you.
ಬಾ, ಬರ್ತೀಯಾ?
Hi.
ಅಲ್ಲ, ಅವು
ಅವ ಆದ್ಮೇಲೆ ಮಾಂತು ಈಗ.
ಡೋರ್ ಡೋರ್
ಹಾ,
ಇತ್ತ ಬಾ ಬಸ್ಸನ್ ಕಡೆ.
ಹಾಯ್, ಹೋಗ್ಬೇರ್ರಿ ಎಲ್ಲಾರು, ಹೋಗ್ಬೇರ್ರಿ.
ಅತಿ ಶೀಘ್ರದಲ್ಲಿ ಹೊಳೆ ಬಿಟ್ಟೆ. 8861.
ಟಾಟಾ.
ಹೋಗ್ಬೇರ್ರಿ ಹೋಗ್ಬೇರ್ರಿ ಎಲ್ಲಾರು, ಬೇಯ್ಬೇಡ್ರಿ ಹೆಚ್ಚು ಕಮ್ಮಿ ಆದ್ರ. ನೋಡ್ರಿ, ಕೋಳೂರವ್ರು ನಾಮಕರಣ ಮಾಡಕ್ ಹೋದವ್ರು ಈ ಕಡೆ ಬಂದ್ರು. ಮನ್ಯಾಗ ಇಟ್ಟು ಸೃಷ್ಟಿ ಚಾ ಮಾಡಿದ್ಲು, ಚಾ ಕುಡ್ಕೊಂಡು ಎಲ್ಲರೂ ಈಗ ಹೋದ್ರು ನೋಡ್ರಿ. ಅಲ್ಲಿ ಹೊಂಟೈತಲ್ಲ ಕ್ರೀಸರು. ಎಲ್ಲಾರು ಕೂಡಿ ಈಗ ಬಂದ್ವಿ ನೋಡ್ರಿ ನಾವು.
ಶ್ರೀ ನೋಡ್ರಿ, ಅವ್ರ ಕಾಕನ್ ಜೋಡಿ ಹೊಕ್ಕಿನ ಅಂತೇಳಿ ಬೆನ್ನ ಹತ್ತಿ ಹೇಳಾಕತ್ತಿದ್ದ. ಗಾಡಿ ಬೈಕ್ ತಂದಿದ್ರು ಅವರಿಬ್ರು. ಮತ್ತೆ ಹೋಗ್ಕಿನ ಅಂತಾನ್ರಿ, ನಿಂದ್ರುದಿಲ್ಲ, ಸುಮ್ಮನೆ ಬೇಡಪ್ಪ ಅಂತ ಕರ್ಕೊಂಬಂದಿವಿ.
ಬರ್ರಿ. ಬರ್ರಿ.
ಛ. ನೋಡ್ರಿ, ಇಷ್ಟತನ ಒಂಥರ ಏನೋ ನಕಲ್ಯಾಗ ಖುಷಿಯಾಗ ಓಡಾಡಿ ಬಂದೀವ್ರಿ. ನಮ್ ಬೀಗ್ತಿ ತಂಗಿ ಮನಿ ಮುಂದೆ ಈಗ ನೋಡಿದ್ರಲ್ಲ ತೆಂಗಿನ ಗಿಡ, ಮನಾರ್ ತೆಂಗಿನ ಗಿಡ ರೀ. ಇವಾಗ ಒಂದ್ ಐದಾರು ಹಸಿ ತೆಂಗಿನಕಾಯಿ ಹಾಕ್ಯಾರ್ರಿ, ಒಂದ್ ಏಳೆಂಟು ಒಣ ಕಾಯಿ ಹಾಕ್ಯಾರ್ರಿ. ತೆಂಗಿನಕಾಯಿ ತೊಗೊಂಬಂದಾರ್ರಿ, ಇಲ್ಲೇ ಇಟ್ಟಾರ. ಈ ಸದ್ಯ ನೋಡ್ರಿ ಇವ್ರದದ್ದೆ ಶ್ರೀದು ಮತ್ತು ಓಮಂದು ಈ ಸದ್ಯ ಕಿರಿ ಕಿರಿ ಅಂದ್ರ ಸಾಣದಲ್ ನೋಡ್ರಿ. ಇಷ್ಟತನ ಗಾಡ್ಯಾಗ ತಿರ್ಗ್ಯಾಡಿ ಬಂದ. ಅಯ್ಯೋ ಅಯ್ಯವ್ವ, ಯಾಕಯ್ಯಪ್ಪ ಅವನಿಗೆ ಕಿರಿ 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 ಅನ್ಸಕತ್ತೈತ್ ನೋಡ್ರಿ ಈಗ.
ಹಾಯ್ ಫ್ರೆಂಡ್ಸ್, ಈಗ ನೋಡ್ರಿ, ಎಲ್ಲಾರು ಬಂದ ತಕ್ಷಣ ಸ್ವಲ್ಪ ಇಲ್ಲಿ ಕೂಡ ಚಾ ಅದು ಕುಡಿದ್ರು. ಟೈಮ್ ಆಗಿತ್ತಂತೆ ಒಂದ್ ಸ್ವಲ್ಪ ಹೊತ್ತು ಇಲ್ಲಿನೂ ಕೂಡ ಹರಟಿ ಮಾಡಿದ್ವಿ. ಮಾಡಿ ಮತ್ತ ಅವ್ರ ಊರಿಗೆ ಹೋದ್ರು ನೋಡ್ರಿ. ಆಮೇಲೆ ಏನೈತಿ, ನಮ್ದು ಡೈಲಿ ಜರ್ನಿ ಹೆಂಗಿರುತ್ತ ಆ ತರ ಓಂಕಾರ ಒಂದ್ ಸ್ವಲ್ಪ ಸಮಾಧಾನ ಮಾಡಿ ಬಟ್ಟಿ ಎಲ್ಲ ಬಿಚ್ಚಿ ಆರಾಮ್ಸೆ ಒಂದ್ ಮಲಗಿಸಿದ್ವಿ. ಶ್ರೀನು ಕೂಡ ಮಲಗಿಸಿದ್ವಿ, ಇಬ್ರು ಮಲ್ಕೊಂಡಾರ. ಮತ್ತೆ ನಮ್ಮ ಮನೆಯವರು ಉಳ್ಕೊಂಡ್ರ ನೋಡ್ರಿ, ಇವತ್ತ ಊರಿಗೆ ಹೋಗ್ಲಿಲ್ಲ, ಎಲ್ಲಾರು ಮಲ್ಕೊಂಡಾರ. ಈಗ ನಾನೇನೈತಿ ಸ್ವಲ್ಪ ಲಾಗ್ ಎಂಡ್ ಮಾಡಿದ್ರಾತಂತೇಳಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದ್ನಿ. ಅವೆಲ್ಲ ಕಿವೇನ ರತ್ನಕ್ಕೂ ನಾನು ಹಾಕೊಂಡಿದ್ದು ಕಿವೆ ನಾವು ಚುಸ್ತಾವ ಅಂತೇಳಿ ರಾತ್ರಿ ಅವು ಎಲ್ಲ ಹೆಂಗೈತ್ಸದು ವೈನ್ ಆಗಂಗಿಲ್ಲ ನೋಡ್ರಿ, ಮಾಟಿಲ್ಲ ಅದಂತ ಹೇಳಿ ಬಿಚ್ಚಿಟ್ನಿ. ತಾಳಿ ಸರ ಕೂಡ ತೆಗೆದು ಮತ್ತ ಸಾದಾ ಇದ್ದಿದ್ದು ಹಾಕೊಂಡಿ, ಎಲ್ಲ ಸೀರೆ ಪಿನ್ನ ಇದಕ್ಕೆ ಹಾಕೊಂಡಿ ನೋಡ್ರಿ. ಇವತ್ತಿನ ವಿಡಿಯೋ ಹೆಂಗಿತ್ತು ಅಂತ ಹೇಳಿ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಒಂದೊಂದ್ ಕಡೆ ಒಂದೊಂದ್ ತರ ಪದ್ಧತಿ ಇರ್ತಾವ, ಸಂಪ್ರದಾಯ ಇರ್ತಾವ. ನಮ್ಮ ಮನೆದ ನಾಮಕರಣ ನೋಡಿರ್ ನೀವು, ನಮ್ ಕಡೆದ. ಆ ಕಡೆ ತಳಗಡೆ ಅಂತೇಳಿ ನಾವ್ ಅಂತೀವಿ. ತಳಗಡೆ ಅಂದ್ರೆ ಸ್ವಲ್ಪ ಭಾಷೆ ಚೇಂಜ್ ಆಗ್ತಾವು. ಅದಕ್ಕ ನಾವು ಆ ಕಡೆ ಸೈಡ್ ತಳಗಡೆ ಅಂತೀವಿ. ಲಿಂಗಸೂರ್ ಸೈಡ್ ಆನೆಸೂರು, ಮತ್ತ ಅವ್ರದ್ದು ಗೆಜ್ಜಲಗಟ್ಟಿ ಅಂತ ಹೇಳಿ. ಆ ಕಡೆ ಕೆಲವೊಂದಿಷ್ಟು ಊರುಗಳನ್ನ ನಾವು ತಳಗಡೆ ಅಂತ ನಾವು ಕರಿತೀವಿ. ಅದು ಯಾವ ಕಡೆ ಬರುತ್ತ ಅನ್ನೋದು ಗೊತ್ತಿಲ್ಲ ಅಷ್ಟು. ಹಂಗಾಗಿ ಅವ್ರ ಭಾಷೆ, ಅವ್ರು ಮಾಡೋದೆಲ್ಲ ಒಂಥರ ಚೇಂಜ್ ಅನ್ನಿಸ್ತಾವ ನಮಗ. ಅವ್ರಿಗೆ ಬಾಳ ಅಂದ್ರ ಬಾಳ ಫರಕ್ ಅನ್ಸುತ್ತ. ಅಲ್ಲ ಇಲ್ಲಿಂದ ನಮ್ ಹೋದ ಅಲ್ಲಿ ನಮ್ಮ ಹೆಸರು, ನಮ್ಮ ಮನಿ ಮಕ್ಕಳ ಹೆಸರು ಟೈಮ್ದಾಗ ಕೊಳ್ಳೂರವ್ರಿಗೆ ನಮಗ ಎಲ್ಲ ಸೇಮ್ ಅನ್ಸಿತ್ತ. ಆದ್ರ ಇಲ್ಲಿಂದ ನಾವ್ ಅಲ್ಲಿ ಹೋಗಿದ್ವಲ್ಲ, ಅಲ್ಲೆಲ್ಲ ಉಲ್ಟಾ ಉಲ್ಟಾ, ನಾವ್ ಹಿಂಗನ್ನ ಅವ್ರ ಹಂಗನ್ನಾರ ಒಂಥರ ಏನೋ ನೋಡ್ರಿಪ್ಪ. ಹಂಗ ಹಿಂಗು ಮಾಡಿ ಒಟ್ಟ ಎಲ್ಲ ಆರಾಮ್ಸೆ ಮುಗಿಸ್ಕೊಂಡು ಬಂದ್ವಿ. ನಾನು ಈ ಕಡೆ ಇಲ್ಲಿಂದ ಹತ್ತಿದ್ನಲ್ಲ, ಇಲ್ಲೇ ಉಳ್ಕೊಂಡ್ನಿ. ಮತ್ತ ನಾಡ್ದಾರ ಎಂದಾದ್ರು ಊರಿಗೆ ಹೋದ್ರ ಆತ್ ಅನ್ಕೊಂಡ್ ಕಿಸಿ. ನಮ್ಮ ಮನೆಯವ್ರ ಏನೈತಿ, ಹುಡುಗರು ಅದಾರ, 2 ದಿನ ಅಷ್ಟೇ ಸೂಟಿ ತಗೊಂಡಿನಿ, ಇಲ್ಲಿ ಒಂದಿನ ಇದ್ ಮತ್ ಬರ್ತೀನಿ ಅಂತ ಹೇಳಿ ಅವ್ರು ಕೂಡ ಉಳ್ಕೊಂಡ್ರ. ಮಸ್ತ್ ಸೃಷ್ಟಿ ರೊಟ್ಟಿ ಅದೆಲ್ಲ ಮಾಡಿದ್ ನೋಡ್ರಿ. ಊಟ ಮಾಡಿ ಈಗ ಅವ್ರು ಮಲ್ಕೊಂಡಾರ. ಓಕೆ ಫ್ರೆಂಡ್ಸ್, ನಾನು ಅದಕ್ಕೆ ವಿಡಿಯೋ ಎಂಡ್ ಮಾಡಿದ್ರತಂತೇಳಿ.
ಬಂದೆ. ನಿಮ್ಗೆ ಈ ವಿಡಿಯೋ ನೋಡಿ ಏನ್ ಅನಿಸ್ತು ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ. ಮತ್ ನೆಕ್ಸ್ಟ್ ವ್ಲಾಗ್ ಸಿಗೋಣಂತ. ಅಲ್ಲಿವರೆಗಿನ ಇವತ್ತಿನ ವ್ಲಾಗಿಗೆ ನಾನು ಬಾಯ್ ಹೇಳ್ತೀನಿ ನೋಡ್ರಿ. Bye friends.